ಪ್ರತಿಯೊಂದು ಹಬ್ಬದಲ್ಲೂ ಮಡಿ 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 ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ ಹೈಜಿನನ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡವರು ನಾವು ಬೇರೆ ದಿವಸ ಎಲ್ಲ ನಾವು ಅಡಿಗೆ ಮಾಡುವಾಗ ಒಂದಷ್ಟು ರುಚಿ ನೋಡ್ತೀವಿ ಉಪ್ಪು ಸಾಕ ಖಾರ ಸಾಕ ಸಕ್ಕರೆ ಸಾಕ ಅಂತ ನೋಡ್ತೀವಿ ನಾವು ಹಬ್ಬದ ದಿವಸ ನಾವು ಯಾವತ್ತಾದರೂ ರುಚಿ ನೋಡ್ಬಿಟ್ಟು ದೇವ್ರಿಗೆ ಇಡ್ತೀವ ಆದ್ರೆ ಅಡುಗೆ ಹೇಗಿರುತ್ತೆ ಅಷ್ಟು ಸರಿಯಾಗಿ ಉಪ್ಪು ಖಾರ ಎಲ್ಲ ಹದವಾಗಿರುತ್ತೆ ನೋಡಿ ಎಲ್ಲರೂ ತಲೆ ಅಲ್ಲಿ ಆಡಿಸ್ತಾ ಇದ್ದೀರಾ ನಾವು ತಿನ್ನೋ ದಿನದ ಊಟದಲ್ಲಿ ಕೆಲವು ಆಹಾರಾಂಶಗಳ ನ್ಯೂನತೆಗಳು ತುಂಬ ಜೋರಾಗೇನೆ ಇರುತ್ತೆ ಈ ಹಬ್ಬದ ಅಡುಗೆಗಳನ್ನ ನಾವು ಮಾಡ್ಕೊಂಡು ತಿಂತೀವಲ್ಲ ವೈವಿಧ್ಯತೆ ಇದೆ ಎಷ್ಟು ನಮಗೆ ನಮ್ಮಲ್ಲಿ ಏನು ಕೊರತೆ ಇತ್ತೋ ಕಳೆದ ವಾರದಲ್ಲಿ ಅದನ್ನು ರೆಪ್ಲನಿಷ್ ಮಾಡುತ್ತೆ ಅದರ ಜೊತೆಗೆ ಹಬ್ಬದ ಊಟವನ್ನು ಎಲ್ಲರೂ ಒಟ್ಟೊಟ್ಟಿಗೆ ಮಾಡಿದಾಗ ಪ್ರೀತಿ ಪ್ರೇಮವನ್ನು ಹಂಚ್ಕೊಳ್ತೀವಿ ನಾವೆಲ್ಲರೂ ತಿಂತೀವಿ ನಾವೆಲ್ಲರೂ ತೆಂಗಿನಕಾಯಿ ತಿಂತೀವಿ ನಾವೆಲ್ಲರೂ ಕಬ್ಬು ತಿಂತೀವಿ ನಾವೆಲ್ಲರೂ ಅವರೇ ಕಾಳು ತಿಂತೀವಿ ನಾವು ಅದನ್ನೆಲ್ಲವನ್ನು ತಿಂತೀನಿ ಅಂತಂದ್ರೆ ನಮ್ಮ ರೈತ ಅದನ್ನು ಬೆಳಿತಾನೆ ನಾನು ಅದನ್ನು ತಿನ್ಲಿಲ್ಲ ಅಂತಂದ್ರೆ ನಮ್ಮ ರೈತ ಕಿಣ್ವ ಬೆಳೆಯೋಕ್ಕೆ ಹೋಗ್ತಾನೆ ಎಳ್ಳು ಬೆಳೆಯನ್ನ ಕಿಣ್ವ ಬೆಳೀತಾನೆ ರಸಗೊಬ್ಬರಗಳನ್ನ ಕೊಡಬೇಕು ಅದಕ್ಕೆ ಕಾಯಿಲೆ ತುಂಬ ಜಾಸ್ತಿ ಅದಕ್ಕೆ ಪೆಸ್ಟಿಸೈಡ್ ಹೊಡಿಬೇಕು ಅದಕ್ಕೆ ಬೆಲೆ ಜಾಸ್ತಿ ಮಾಡ್ತಾರೆ ಅವನು ತಾನು ಹೆಚ್ಚಿನ ಶ್ರಮವನ್ನು ಬಳಸ್ತಾನೆ ಅದೇ ನಾನು ಎಳ್ಳನ್ನ ಬೆಳೆಸ್ಬೇಕಾದ್ರೆ ಅವ್ನಿಗೆ ಅಷ್ಟೊಂದು ಶ್ರಮ ಬೇಕಾಗಿಲ್ಲ ನಮ್ಮ ಹಬ್ಬದ ಅಡುಗೆಗಳು ಅಥವಾ ದೇವಸ್ಥಾನದ ಊಟಗಳು ಇವು ಎಲ್ಲವೂ ಕೊಳಕಾಗಿ ಇರುತ್ತೆ ಇದು ನಮಗೆ ಆರೋಗ್ಯವನ್ನ ಹಾಳು ಮಾಡುತ್ತೆ ಅಂತ ಬಂತು ಹಾಗೆ ನಾನು ಕೂಗಿದ್ದೆ ನಿಮಗೆ ಏನಾದರೂ ಮಡಿ ಅನ್ನೋ ಪದದ ಅರ್ಥ ಗೊತ್ತಿದೆಯಾ ಮಡಿ ಅನ್ನೋ ಪದದ ಅರ್ಥ ಗೊತ್ತಿದ್ದಿದ್ರೆ ನೀವು ಇವತ್ತು ಟಿ ವಿ ಮುಂದೆ ಬಂದು ಈ ಮಾತನ್ನು ಆಡ್ತಾ ಇರಲಿಲ್ಲ ಮಡಿ ಅಂತಂದರೆ ಹೈಜೀನ್ ಅಂತ ಅನ್ನೋದು ಪ್ರತಿಯೊಂದು ಹಬ್ಬದಲ್ಲೂ ಮಡಿ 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 ಅಂತ ಯಾಕೆ ಹೇಳ್ತೀವಿ ಅಂತಂದರೆ ಹೈಜೀನನ್ನು ಅಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ನಾವು ಅದಕ್ಕೋಸ್ಕರ ಇದು ಅನುಸರಿಸಬೇಕು ಮುಂದುವರಿಸಬೇಕು ಅಂತ ಇಲ್ಲಿ ಹಬ್ಬಗಳಲ್ಲಿ ನಾವು ಏನು ಊಟ ಮಾಡ್ತೀವಿ ಏನು ಆಹಾರ ತಿಂತೀವಿ ಅಂತ ಅನ್ನೋದು ಮೂರು ರೀತಿಯ ಅನುಭವಗಳು ನಮಗೆ ಬರುತ್ತೆ ಮೊಟ್ಟ ಮೊದಲನೇದಾಗಿ ಹಬ್ಬದ ಅಡಿಗೆ ಊಟ ಇದರ ಜೊತೆ ಭಕ್ತಿ ಅಂತ ಅನ್ನೋದು ತಂತಾನೆ ಬರುತ್ತೆ ನಾವೆಲ್ಲರೂ ದೇವರನ್ನು ಪ್ರೀತಿಸ್ತೀವಿ ನಾವು ದೇವರನ್ನ ನೋಡಿ ಹೆದರೋರಲ್ಲ ಚಂದವಾಗಿ ಅಡಿಗೆಯನ್ನು ಮಾಡಿ ನಾವು ದೇವರಿಗೆ ನೈವೇದ್ಯವನ್ನು ಇಡ್ತೀವಿ ಈ ಭಕ್ತಿಯಿಂದ ಮಾಡುವ ಈ ಒಂದು ಹಬ್ಬದ ಅಡಿಗೆ ಏನಿದೆ ಅದರಲ್ಲಿ ನಾವು ತುಂಬ ಮಡಿಯನ್ನು ಅನುಸರಿಸ್ತೀವಿ ಇಲ್ಲಿ ಭಕ್ತಿ ಇದು ಒಂದಾಯ್ತಾ ಎರಡನೇದು ಪ್ರೀತಿಯಿಂದ ನಾವು ದೇವರಿಗೆ ಹಬ್ಬದ ಅಡುಗೆಯನ್ನು ಮಾಡಿ ಹಾಕ್ತೀವಿ ಬೇರೆ ಎಲ್ಲ ನಾವು ಅಡುಗೆ ಮಾಡೋವಾಗ ಒಂದಷ್ಟು ರುಚಿ ನೋಡ್ತೀವಿ ಉಪ್ಪು ಸಾಕ ಖಾರ ಸಾಕ ಸಕ್ಕರೆ ಸಾಕ ಅಂತ ನೋಡ್ತೀವಿ ನಾವು ಹಬ್ಬದ ದಿವಸ ನಾವು ಯಾವತ್ತಾರು ಎಷ್ಟು ಜನ ಹೆಂಗಸ್ರು ಕೂತಿದ್ದೀರ ನೀವೆಲ್ಲ ಹೇಳಿ ಹಬ್ಬದ ದಿವಸ ನಾವು ಯಾವತ್ತಾರು ರುಚಿ ನೋಡಿಬಿಟ್ಟು ದೇವರಿಗೆ ಇಡ್ತೀವ ಎಲ್ಲರೂ ಇಲ್ಲ ಇಲ್ಲ ಅಂತ ಇದ್ದಾರೆ ಆದರೆ ಅಡುಗೆ ಹೇಗಿರುತ್ತೆ ಅಷ್ಟು ಸರಿಯಾಗಿ ಉಪ್ಪು ಎಲ್ಲ ಹದವಾಗಿರ್ತಿ ನೋಡಿ ಎಲ್ಲರೂ ತಲೆ ಅಲ್ಲಿ ಆಡಿಸ್ತಾ ಅಂದರೆ ಅಂದ್ರೆ ಹೇಗೆ ಅವತ್ತಿನ ದಿವಸ ಮಾತ್ರ ರುಚಿ ನೋಡದೆ ಇದ್ರೂ ರುಚಿನಲ್ಲಿ ಅಷ್ಟು ಸರಿಯಾದ ಪ್ರಮಾಣದಲ್ಲಿ ಎಲ್ಲವನ್ನು ಹಾಕಿರ್ತೀವಿ ಇದ್ರೆ ಪರಿಪೂರ್ಣವಾದ ಶ್ರದ್ಧೆಯನ್ನು ನಾವು ಅಲ್ಲಿ ಹಾಕಿ ದೇವರಿಗೆ ಅರ್ಪಿಸ್ತಿದ್ದೀವಿ ಇಲ್ಲಿ ನಾವು ನಮ್ಮ ಭಕ್ತಿಯನ್ನು ನಾವು ದೇವರಿಗೆ ತೋರಿಸೋದಕ್ಕೆ ಹಬ್ಬ ಒಂದು ನಮಗೆ ದಾರಿಯನ್ನು ಮಾಡಿಕೊಡುತ್ತೆ ಈಗ ನೋಡಿ ದಿನ ನಾವು ಊಟ ಮಾಡುವಾಗ ನಾವು ಯಾರೂ ಕ್ಯಾಲ್ಕುಲೇಟ್ ಮಾಡೋಲ್ಲ ನಾನೂ ಮಾಡೋದಿಲ್ಲ ಎಷ್ಟು ಪ್ರೋಟೀನ್ ತಿಂದಿದ್ದೀನಿ ಎಷ್ಟು ಕಾರ್ಬೋಹೈಡ್ರೇಟ್ ತಿಂದಿದ್ದೀನಿ ಎಷ್ಟು ಕ್ಯಾಲೋರಿ ತಿಂತಿದ್ದೀನಿ ಅವಾಗ ಏನಾಗುತ್ತೆ ಗೊತ್ತಿದೆಯಾ ಎಲ್ಲೋ ನಮಗೆ ಗೊತ್ತಿಲ್ಲದ ಹಾಗೆ ಒಂದಷ್ಟು ಆಹಾರಾಂಶಗಳಲ್ಲಿ ಇದ್ದು ಬಿಟ್ಟಿರುತ್ತೆ ನಾವು ತಿನ್ನೋ ದಿನದ ಊಟದಲ್ಲಿ ಕೆಲವು ಆಹಾರ ಅಂಶಗಳ ನ್ಯೂನತೆಗಳು ತುಂಬಾ ಚೋರಾಗಿ ಇರುತ್ತೆ ಈ ಹಬ್ಬದ ಅಡುಗೆಗಳನ್ನ ನಾವು ಮಾಡ್ಕೊಂಡು ತಿಂತೀವಲ್ಲ ವೈವಿಧ್ಯತೆ ಇದೆ ಇದರೊಳಗೆ ಏನಿದೆ ಎರಡು ಕೋಸಂಬರಿ ಇರಬೇಕು ಎರಡು ಪಲ್ಯ ಇರಬೇಕು ಒಂದು ಮಜ್ಜಿಗೆ ಹುಳಿ ಇರಬೇಕು ಒಂದು ಅನ್ನ ಹುಡಿ ಇರಬೇಕು ಇನ್ನೊಂದು ಈ ಕಡೆ ಚಿತ್ರಾನ್ನ ಆ ಥರದ್ದೇನಾದರೂ ಇರಬೇಕು ಒಂದು ಕರ್ದ ತಿಂಡಿ ಇರಬೇಕು ಎಲೆ ಕೊನೆಗೆ ಪಾಯಸ ಇರಬೇಕು ಇದಿಷ್ಟು ಬಣ್ಣ ಬಣ್ಣವಾಗಿ ಇದೆ ರುಚಿ ಕೂಡ ತುಂಬ ಚೆನ್ನಾಗಿದೆ ಇಷ್ಟೇನಾ ಇಲ್ಲ ಆಹಾರದಲ್ಲಿ ಒಂಬತ್ತು ಗುಂಪುಗಳನ್ನು ನಾವು ಮಾಡ್ತೀವಿ ಒಂಬತ್ತು ಗುಂಪಿನ ಎಲ್ಲವೂ ಇದರೊಳಗೆ ಇದೆ ಇವತ್ತಿನ ದಿವಸ ನಾವು ನ್ಯೂಟ್ರಿಷನ್ ಸೈನ್ಸ್ ಕಾಲೇಜಲ್ಲಿ ಓದ್ಬಿಟ್ಟು ನೈನ್ ಫುಡ್ ಗ್ರೂಪ್ಸು ಸೆವೆನ್ ಫುಡ್ ಗ್ರೂಪ್ಸು ಫೋರ್ ಗ್ರೂಪ್ ಅಂತ ಹೇಳಿಬಿಟ್ಟು ಒಂದು ದೊಡ್ಡದಾಗಿ ಲೆಕ್ಚರ್ ಕೊಡ್ತಿದ್ದೀವಲ್ವಾ ಇದು ಆವತ್ತಿನ ದಿವಸನೇ ಹಬ್ಬಗಳ ಅಡುಗೆಗಳಲ್ಲಿ ಒಂಬತ್ತು ಆಹಾರದ ಗುಂಪು ಎಲ್ಲವೂ ಇದರೊಳಗೆ ಬರುತ್ತೆ ಈ ಎಲ್ಲ ಒಂಬತ್ತು ಆಹಾರದ ಗುಂಪುಗಳು ಇದರಲ್ಲಿ ಇರೋದರಿಂದ ನಾವು ನೆನ್ನೆನೋ ಮೊನ್ನೆನೋ ಅಥವಾ ಹನ್ನೊಂದು ಹದಿನೈದು ದಿವಸ ಹಿಂದೆ ತಿಂದ ಆಹಾರದಲ್ಲಿ ಏನೋ ಒಂದು ಆಹಾರ கொர்த்த இல்வ ஆ கொர்த்தையின் இது ரெக்யூஷ் மாத்திய ஆகை ஹப்பத ஊட்டில் நமக்கு கடுமையே இப்போ இப்போ பர்செண்ட் பிரோட்டீன் சரி நம்ம தினநூட்டில் ஹதினா துண வெல் பாலன்ஸ் ஹதினார ரிந்தெண்ட் சேட்டீனு நமக்கு பர்சென்ட்டேஜ் மாதாட் தீனி அது ஹேக்கு இப்போ சரி இஷ்டே ச ಪ್ರತಿಯೊಂದು ಹಬ್ಬದ ಊಟದಲ್ಲೂ ನಾವು ಕ್ಷೀರಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಪಾಯಸ ಹಿಂದೆ ಇರೋ ಹಬ್ಬವೇ ಇಲ್ಲ ಕ್ಷೀರಕ್ಕೆ ನಾವು ಅಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಇಲ್ಲಿ ಏನಾಯಿತು ಎಲ್ಲ ಪ್ರೋಟೀನ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಷ್ಟೇ ಅಲ್ಲ ಅಷ್ಟು ಅಮೈನೋ ಆ್ಯಸಿಡ್ಗಳು ನಮಗೆ ಇದರಲ್ಲಿ ಬರುತ್ತೆ ಟ್ರಿಪ್ಟೊಫಿನ್ ಬರುತ್ತೆ ಮ್ಯಾಲಿನ್ ಬರುತ್ತೆ ಐಸುಲ್ಯೂಸಿನು ಲೈಸಿನ್ನು ಪ್ರೋಲೀನು ಮಿಥಿಯೋನೈನು ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ ಅಷ್ಟೂ ನಮಗೆ ನಮ್ಮ ಹಬ್ಬದ ಊಟದಲ್ಲಿ ಇದೆ ಅಪಾರ್ಟ್ರನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರೋಟೀನ್ ಎಷ್ಟು ನಮಗೆ ನಮ್ಮಲ್ಲಿ ಏನು ಕೊರತೆ ಇತ್ತೋ ಕಳೆದ ವಾರದಲ್ಲಿ ಅದನ್ನು ರೆಪ್ಲೆನಿಷ್ ಮಾಡುತ್ತೆ ಇಷ್ಟೊಂದು ಸೊಗಸಾಗಿರುವಂತಹ ಹಬ್ಬದ ಊಟವನ್ನು ಮಾಡ್ತಾ ಇಲ್ಲಿ ಹಬ್ಬದ ಅಡುಗೆಯಲ್ಲಿ ತರಕಾರಿನಲ್ಲಿ ಮೂರು ಡಿವಿಷನ್ಸ್ ಇದೆ ಆ ಮೂರು ಗುಂಪುಗಳು ಇಲ್ಲಿ ತರಕಾರಿನಲ್ಲಿ ಇರೋದರಿಂದ ನಮಗೆ ಎಲ್ಲ ತರಹದ ಫ್ಲೇವರ್ಗಳು ಸಿಗುತ್ತೆ ಕೌಮರಿನ್ ಸಿಗುತ್ತೆ ಬಯೋಆಕ್ಟಿವ್ ಸಬ್ಸ್ಟೆನ್ಸಸ್ ಸಿಗುತ್ತೆ ನಮಗೆ ಕಾಯಿಲೆಯನ್ನು ಮುಂದಕ್ಕೆ ಹೋಗುವಂಥ ಅಥವಾ ಕಾಯಿಲೆಗಳನ್ನು ತಪ್ಪ ಸಂಪೂರ್ಣವಾಗಿ ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯವಾಗಿರುವಂಥ ಎಲ್ಲ ಆಹಾರಾಂಶಗಳು ನಮಗೆ ಇಲ್ಲಿ ಬರುತ್ತೆ ನಾವೆಲ್ಲರೂ ಎಳ್ಳು ತಿಂತೀವಿ ನಾವೆಲ್ಲರೂ ತೆಂಗಿನಕಾಯಿ ತಿಂತೀವಿ ನಾವೆಲ್ಲರೂ ಕಬ್ಬು ತಿಂತೀವಿ ನಾವೆಲ್ಲರೂ ಅವರೇಕಾಯಿ ಅವರೇ ಕಾಳು ತಿಂದೀವಿ ಸಂಕ್ರಾಂತಿ ದಿವಸ ಅವರೇ ಕಾಳು ಕುಂಬಳಕಾಯಿ ಕುಂಬಳಕಾಯಿಂದ ಯಾರ ಮನೆಯಲ್ಲೂ ಅಡುಗೆ ಮಾಡೋದೇ ಇಲ್ಲ ನಾವು ಅದನ್ನೆಲ್ಲವನ್ನು ತಿಂತೀನಿ ಅಂತಂದರೆ ನಮ್ಮ ರೈತ ಅದನ್ನು ಬೆಳೀತಾನೆ ನಾನು ಅದನ್ನು ತಿನ್ನಲಿಲ್ಲ ಅಂತಂದ್ರೆ ನಮ್ಮ ರೈತ ಕಿಣ್ವ ಬೆಳೆಯೋಕ್ಕೆ ಹೋಗ್ತಾನೆ ಎಳ್ಳು ಬೆಳೆಯಲ್ಲ ಕಿಣ್ವ ಬೆಳಿತಾನೆ ಏನಾಯ್ತಪ್ಪ ಕಿಣ್ವ ಬೆಳೆದ್ರೆ ಕೊಡಿ ಬಿಡಿ ಏನಾಗುತ್ತೆ ಗೊತ್ತಿದೆಯಾ ಬೇರೆ ದೇಶದಿಂದ ಆಮದಾಗಿ ತಂದಂತಹ ಯಾವುದೇ ಒಂದು ಗಿಡವನ್ನು ನೀವು ಇಲ್ಲಿ ಬೆಳೆಸ್ತೀನಿ ಅಂತಂದ್ರೆ ಅದಕ್ಕೆ ನೀವು ತುಂಬ ನೀವು ರಸಗೊಬ್ಬರವನ್ನು ಕೊಡಬೇಕು ವಾರಕ್ಕೆ ಎರಡು ಸತಿನಾದರೂ ನೀವು ರಸಗೊಬ್ಬರವನ್ನು ಕೊಡಬೇಕಾಗಿ ಬರುತ್ತೆ ವಿದೇಶದಿಂದ ಬೆಳೆ ತಂದಂತಹ ಯಾವುದೇ ಒಂದು ಧಾನ್ಯ ಖಿಂಡವಾ ಇರ್ಬೋದು ಚಿಯಾ ಇರ್ಬೋದು ಇವತ್ತಿನ ಸಹ ರೈತರು ಬೆಳೆಸ್ತಾ ಇದ್ದಾರೆ ನಾವು ಅವ್ರ ಹತ್ರ ಹೋಗಿ ಮಾತಾಡ್ತೀನಿ ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ ಅವರು ರಸಗೊಬ್ಬರಗಳನ್ನ ಕೊಡಬೇಕು ಅದಕ್ಕೆ ಕಾಯಿಲೆ ತುಂಬ ಜಾಸ್ತಿ ಅದಕ್ಕೆ ಪೆಸ್ಟಿಸೈಡ್ ಹೊಡಿಬೇಕು ಅದಕ್ಕೆ ಬೆಲೆ ಜಾಸ್ತಿ ಮಾಡ್ತಾರೆ ಅವನು ತನ್ನ ಹೆಚ್ಚಿನ ಶ್ರಮವನ್ನು ಬಳಸ್ತಾನೆ ಅದೇ ನನ್ನ ಎಳ್ಳನ್ನು ಬೆಳೆಸ್ಬೇಕಾದ್ರೆ ಅವನಿಗೆ ಅಷ್ಟೊಂದು ಶ್ರಮ ಬೇಕಾಗಿಲ್ಲ ಅದೇ ಅವನು ಸಿಹಿ ಕುಂಬಳಕಾಯಿ ಅಂತೂ ತನ್ನಟ್ಟಕ್ಕೆ ತಾನೇ ಬೆಳ್ಕೊಂಡು ಹೋಗುವಂಥ ತರಕಾರಿ ಅದು ಬಿಟ್ಬಿಟ್ಟು ನಾನು ಏನದು ಸುಗುನಿ ಹಾಕ್ತೀನಿ ನಾನು ಅದ್ರ ಬದಲು ಅಂತ ನೀವೆಲ್ಲರೂ ಸಿಹಿ ಕುಂಬಳಕಾಯಿ ತಿನ್ನೋದನ್ನು ಬಿಟ್ಬಿಟ್ಟು ಟೆ ಯೋಚನೆ ಮಾಡಿ ಟೆಕ್ನಿಕಲಿ ಯೋಚನೆ ಮಾಡಿ ಪ್ರಾಕ್ಟಿಕಲಿ ಸದ್ಯಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು ನೀವೆಲ್ಲ ಇದನ್ನು ಬಿಟ್ಬಿಟ್ಟು ನಾನು ಅದನ್ನು ಬೆಳೆಸ್ತೀನಿ ಅಂತಂದರೆ ನಮ್ಮ ರೈತ ಅದನ್ನು ಬೆಳೆಸ್ತಾನ ಬೆಳೆಸೋದಿಲ್ಲ ಅವನು ಬೇರೆ ದೇಶದಿಂದ ಆಮದಾಗಿ ಬಂದಂಥದ್ದನ್ನು ಮಾತ್ರ ಬೆಳೆಸ್ತಾನೆ ಇಲ್ಲಿ ನಮ್ಮ ಆಹಾರದ ಸುಸ್ಥಿರತೆಯನ್ನು ನಾವು ಹಾಳು ಮಾಡ್ಕೊಳ್ತಾ ಹೋಗ್ತೀವಿ ಸೊ ಹಬ್ಬಗಳ ಊಟದಲ್ಲಿ ನಮಗೆ ಅನುಭವಜನ್ಯವಾಗಿ ಎರಡೂ ಅಂಶ ಬರುತ್ತೆ ಒಂದು ಭಕ್ತಿಯಿಂದ ನಾವು ಮಾಡಿದಾಗ ರುಚಿ ರುಚಿಯಾಗಿ ಮಾಡ್ತೀವಿ ಎರಡನೇದು ನಮಗೆ ಏನು ಆಹಾರದ ನ್ಯೂನತೆ ನಮಗೆ ಈ ಒಂದು ತಿಂಗಳಿಂದ ತಿಂದಿರೋದ್ರಲ್ಲಿ ಇದೆ ಅನ್ನೋದು ಆ ನ್ಯೂನತೆಯನ್ನು ತುಂಬೋದಕ್ಕೆ ವೈವಿಧ್ಯತೆಯನ್ನು ಮಾಡ್ತೀನಿ ಅದರ ಜೊತೆಗೆ ಹಬ್ಬದ ಊಟವನ್ನು ಎಲ್ಲರೂ ಒಟ್ಟೊಟ್ಟಿಗೆ ಮಾಡಿದಾಗ ಪ್ರೀತಿ ಪ್ರೇಮವನ್ನು ಹಂಚ್ಕೊಳ್ತೀವಿ ದಿನ ನಮ್ಮ ಪಾಡಿಗೆ ನಾವು ಎಲ್ಲೋ ಟಿ ವಿ ನೋಡ್ಕೊಂಡು ಕೂತ್ಕೊಂಡು ಊಟ ಮಾಡ್ತೀವಿ ಯಾರೂ ಬೇಡ ಹಬ್ಬದ ದಿವಸನಾದರೂ ನಾವು ஷி ஷியந்த மனையெல்லாம் வர்த்தி அத்வா நாம இன்னொரு மனைக ஓகே சோ பிரீத்தி பிரேமவான் பெடசோக்கே ஹம்பத ஊட்ட தேவ் நம்ம பக்திய தோர்சோதிக ஊட்ட நம்ம ஆர்விக சுஸித்தையுன்னு உட்கோதிகூட்ட பஞ்சபூத சு நம்ம வெளியே நாம் ஏன் பெண்த்தீவோ அது பஞ்சபூத்த சுஸிரத்தை சோ இவுகள் எல்லாம் நம்ம ஹபத ஊட்டும் விடோது பேட